ಮಣ್ಣಿನ ಮಕ್ಕಳ ಕಣ್ಣಲ್ಲಿ ಬೆಳಕು, ನೇಗಿಲ ಹೂಡಲು ಮಾಹಿತಿ ಬೇಕು.
ಕೇಳಿ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ Keladi Shivappa Nayak ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇವರ ಪ್ರಾಯೋಜಿತ ಕಾರ್ಯಕ್ರಮ UAHS ನೇಗಿಲ ಮಿಡಿತ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರುದ್ರಗೌಡ ಅಂತ, ಬೇಸಾಯ ತಜ್ಞರು, ಕೃಷಿ ವಿಜ್ಞಾನ ಕೇಂದ್ರ, ಶಿವಮೊಗ್ಗ. ಈಗ ಅಡಿಕೆಯಲ್ಲಿಯೂ ಸಹ ಏನಂತಂದರೆ ನಮಗೆ ಬಹಳ ಇಂಪಾರ್ಟೆಂಟು ಈ ಸಾವಯವ ಗೊಬ್ಬರಗಳು, ಜೈವಿಕ ಗೊಬ್ಬರಗಳನ್ನು ಮತ್ತು ದ್ರವರೂಪದ ಗೊಬ್ಬರಗಳನ್ನು ಬಳಸೋದ್ರಿಂದ ನಾವು ಸಹ ಏನಂತಂದರೆ ಆ ಒಂದು ಗಿಡಕ್ಕೆ ರೋಗವನ್ನು ತಡೆಗಣೋ ಶಕ್ತಿ, ಬರವನ್ನು ತಡೆಗಣೋ ಶಕ್ತಿ ಮತ್ತು ಹೆಚ್ಚಿನ ಇಳುವರಿ ಶಕ್ತಿ ಮತ್ತು ಭಾಳ ಅವಧಿ, ದೀರ್ಘಾವಧಿಗೂ ಬೆಳಿಬೋದು ಈ ಅಡಿಕೆಯನ್ನು. ಸೊ ಅದಕ್ಕೋಸ್ಕರ ಯಾವ ಪ್ರಮಾಣದಲ್ಲಿ ನಾವು ಸಾವಯವ ಗೊಬ್ಬರವನ್ನು ಬಳಸಬೇಕು? ಸೊ ರೈತರು ಏನಂತಂದರೆ ಈ ಹೊರಗಿಂದ ಪರ್ಚೇಸ್ ಮಾಡೋ ಬದಲು ತಾವೇ ಒಂದು ಎರೆಹುಳ ಗೊಬ್ಬರ ತಯಾರು ಮಾಡ್ಕೋಬೋದು, ಅಥವಾ ಅಡಿಕೆ ಸಿಪ್ಪೆಯಿಂದ ಗೊಬ್ಬರವನ್ನು ತಯಾರು ಮಾಡ್ಕೋಬೋದು, ಅಥವಾ ಈ ಒಂದು ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ಬೋದು. ಸೊ ನಾವೇನಂತಂದರೆ ಏನ ಈಗ ಜನವರಿ ಅಥವಾ ಫೆಬ್ರವರಿ ಸಮಯದಲ್ಲಿ ನಾವೇನಂತಂದರೆ ನಾವು ಈ ಒಂದು ಸಾವಯವ ಗೊಬ್ಬರವನ್ನು ಹಾಕಬೇಕು. ಸೊ ಯಾವ ಥರ ನಾವು ಸಾವಯವ ಗೊಬ್ಬರವನ್ನು ಹಾಕ್ಬೇಕಂದ್ರೆ ಅದು ಭಾಳ ಇಂಪಾರ್ಟೆಂಟು. ಸೊ ಈ ಸಾವಯವ ಗೊಬ್ಬರ ಜೊತೆಗೆ ಸಾವಯವ ಗೊಬ್ಬರ ಒಂದು ಟನ್ ನಮ್ಮಲ್ಲಿ ಒಂದು ಸಾವಯವ ಗೊಬ್ಬರ, ಎರೆಹುಳ ಗೊಬ್ಬರ ಇರ್ಬೋದು, ಅಥವಾ ಈ ಒಂದು ಕಾಂಪೋಸ್ಟ್ ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರ ಇದ್ದರೆ ಅದಕ್ಕೆ ಒಂದು ಟನ್ನಿಗೆ ಐದು ಕೆ ಜಿಯಷ್ಟು ನಾವೇನಂತಂದ್ರೆ ಅಸ್ಟೋಬ್ಯಾಕ್ಟರ್ ಅಂತ ಒಂದು ಜೈವಿಕ ಗೊಬ್ಬರವನ್ನು ಬಳಸಬೇಕು. ಇದನ್ನು ಯಾಕೆ ಬಳಸ್ಬೇಕಂತಂದರೆ ನಮ್ಮ ನಿಸರ್ಗದಲ್ಲಿ ಎಪ್ಪತ್ತೆಂಟು ಪರ್ಸೆಂಟು ಸಾರಜನಕ ಇರ್ತದೆ, ಅದು ಬೆಳೆಗೆ ಸಿಗಲ್ಲ, ಅದು ಅನಿಲ ರೂಪದಲ್ಲಿರುತ್ತದೆ. ಸೊ ನಾವು ಅದನ್ನು ಕನ್ವರ್ಷನ್ ಅಂದರೆ ಲಿಕ್ವಿಡ್ ಅಥವಾ ಸಾಲಿಡ್ ಇರಬೇಕು, ಆ ಇದ್ರ ತಗಂತತೆ. ಸೊ ಅವಾಗ ನಾವೇನಂದ್ರೆ ಆ ಒಂದು ಹಾಕಿದಾಗ ನಾವು ಸುಮಾರು ಇಪ್ಪತ್ತು ಕೆ ಜಿಯಷ್ಟು ಯೂರಿಯಾ ಗೊಬ್ಬರ ಹಾಕೋದ ಕಡಿಮೆ ಮಾಡ್ಬೋದು. ಅದ್ರ ಜೊತೆಗೆ ಆ ಒಂದು ಅಜಿಟೋಬ್ಯಾಕ್ಟರ್ದಲ್ಲಿ ಹಾರ್ಮೋನ್ಸ್ ಇರ್ತವೆ ಆ್ಯಕ್ಚುಲಿ, ಮತ್ತು ಸಸ್ಯ ಪ್ರಚೋದಕ ಇರ್ತವೆ. ಹಂಗಾಗಿ ಬೆಳವಣಿಗೆ, ರೋಗ ಮತ್ತು ಕೀಟ ಬ ತಡೆಗಟ್ಟುವ ಶಕ್ತಿನೂ ಸಹ ಬರ್ತದೆ. ಒಂದು ಯೂರಿಯಾ ಗೊಬ್ಬರ ಹಾಕೋದ ಕಡಿಮೆ ಮಾಡ್ಬೋದು. ಇನ್ನೊಂದು ಏನಂತಂದರೆ ಅಣುಜೀವಿ ಅಂತಂದರೆ ರಂಜಕ ಕರಗಿಸ ಅಣುಜೀವಿ ಅಂತ ಸೊ ಇದನ್ನು ಹಾಕಬೇಕು. ಒಂದು ಟನ್ ಕೊಟ್ಟಿಗೆ ಗೊಬ್ಬರಿಗೆ ನಾವೇನಂತ ಐದು ಕೆ ಜಿಯಷ್ಟು ಹಾಕಬೇಕು. ಇದರಿಂದ ಏನು ಲಾಭ ಅಂತಂದರೆ ಈಗ ಮಣ್ಣಲ್ಲೇ ಈ ರಂಜಕ ಇರ್ತದೆ ಆ್ಯಕ್ಚುಲಿ, ಅದು ಏನಂತಂದರೆ ಚಲನವಲನೆ ಆಗಲ್ಲ, ಅದು ಎಲ್ಲಿ ಫಿಕ್ಸ್ ಇರುತ್ತೆ ಅಲ್ಲೇ ಫಿಕ್ಸ್ ಇರ್ತದೆ. ಸೊ ನಾವು ಈ ಒಂದು ಅಣುಜೀವಿಯನ್ನು ಹಾಕಿದಾಗ ಏನಾಗ್ತತೆ, ಆ ಎಲ್ಲಿ ಫಿಕ್ಸ್ ಆಗಿದೆಯಲ್ಲ, ಎಲ್ಲಿ ಅಲ್ಲಿ ಹಿಡಿದಿಟ್ಕೊಂಡಿರ್ತಲ್ಲ ಆ ಒಂದು ರಂಜಕವನ್ನು ಅಲ್ಲಿ ಬಿಡುಗಡೆ ಮಾಡಿ ಆ ರೂಟ್ಗೆ ಸಿಗಂಗೆ ಮಾಡ್ತತೆ. ಸೊ ಅದಕ್ಕೋಸ್ಕರ ಈ ಒಂದು ರಂಜಕ ಅಂದರೆ ರಂಜಕ ಅಣುಜೀವಿಯನ್ನು ಬಳಸೋದ್ರಿಂದ ಏನಾಗ್ತತೆ, ನಮಗೆ ಇಪ್ಪತ್ತು ಕೆ ಜಿಯಷ್ಟು ಡಿ ಎ ಪಿ ಗೊಬ್ಬರ ಹಾಕೋದು ಕಡಿಮೆ ಮಾಡ್ಬೋದು. ಸೊ ಸೇಮ್ ಅದರ ಥರ ಸಸ್ಯ ಪ್ರಚೋದಕಗಳು, ಗ್ರೋತ್ ಪ್ರಮೋಟರ್ ಅಂತ ಹೇಳ್ತಾರಲ್ಲ, ಸೊ ಮತ್ತು ಕಿಣ್ವಗಳು, ಹಾರ್ಮೋನ್ಸು ಸಹ ಇರ್ತವೆ ಇದರಲ್ಲಿ. ಸೊ ಇದನ್ನು ಉಪಯೋಗ ಮಾಡ್ಕೋಬೋದು. ಇದರಿಂದ ನಾವು ಇಪ್ಪತ್ತು ಕೆ ಜಿಯಷ್ಟು ಡಿ ಎ ಪಿ ಗೊಬ್ಬರ ಹಾಕೋದು ಮಾಡ್ಕೋಬೋದು. ಇನ್ನೊಂದು ಟ್ರೈಕೋಡ್ರಮ್ ಅಂತ ಜೈವಿಕ ಗೊಬ್ಬರಗಳು, ಜೈವಿಕ ಪೀಡನಾಶಕ ಅಂತ ಬರ್ತದೆ ಟ್ರೈಕೋಡ್ರಮ. ಸೊ ಅದನ್ನು ಬಳಸೋದು ಭಾಳ ಮುಖ್ಯ, ಎಸ್ಪೆಷಲಿ ಈಗ ಅಣಬೆ ರೋಗ ಎಲ್ಲಿ ಜಾಸ್ತಿ ಇದೆ ಅಂಥ ಸಮಯದಲ್ಲಿ. ಯಾಕಂದ್ರೆ ಮಣ್ಣಿಂದ ಬರುವಂಥ ರೋಗವನ್ನು ಈ ಒಂದು ಟ್ರೈಕೋಡ್ರಮ ಬಳಸೋದ್ರಿಂದ ನಾವು ಹತೋಟಿ ಮಾಡ್ಬೋದು. ಯಾಕಂದ್ರೆ ನಾವು ಒಂದು ಸತ ಮಣ್ಣಿಂದ ಬ ರೋಗ ಬಂತಂದರೆ ನಾವು ಹತೋಟಿ ಮಾಡೋದು ಭಾಳ ಕಷ್ಟ. ಪ್ರಿಕಾಷನ್ ಆಗಿ ನಾವು ಹೆಂಗೆ ಈಗ ಚುಚ್ಚುಮದ್ದು ಹಾಕ್ಸ್ಕೊಂತವಲ್ಲ, ಸೊ ಹಾಗಾಗಿ ಆ ಥರ ನಮ್ಮ ಮಕ್ಕಳಿಗೆ ಹಾಕ್ಸ್ತೇವೆ, ಮುಂದೆ ಬರಬಾರ್ದು ರೋಗ, ಅಥವಾ ನಾವು ಕೊರೋನಾಕ್ಕೆಲ್ಲ ಹಾಕ್ಸ್ಕೊಂಡ್ವಿ ಮುಂದೆ ಬರಬಾರ್ದು. ಅದಕ್ಕೋಸ್ಕರ ನಾವೇನಂದ್ರೆ ಈ ಟ್ರೈಕೋಡ್ರಾಮವನ್ನು ಬಳಸಿದರೆ ನಮಗೆ ಮಣ್ಣಿಂದ ಬರುವಂಥ ಸೊರಗು ರೋಗ ಇರ್ಬೋದು, ಅಂದರೆ ವಿಲ್ಟ್ ಅಂತ ಹೇಳ್ತಾರೆ, ಸೊರಗು ರೋಗ ಇರ್ಬೋದು, ಅಥವಾ ಅಡಿಕೆಗೆ ನಿಮಗೆ ಅಣಬೆ ರೋಗ ಬರ್ತದೆ ಆ್ಯಕ್ಚುಲಿ, ಅಥವಾ ಗಿಡ ಒಣಗೋದಿರ್ಬೋದು. ಸೊ ಇವೆಲ್ಲವನ್ನು ನಾವು ಏನಂತಂದ್ರೆ ಈ ಒಂದು ಟ್ರೈಕೋಡ್ರಾಮ ಬಳಸೋದು ಹತೋಟಿ ಮಾಡೋದು. ಸೊ ಅದಕ್ಕೋಸ್ಕರ ರೈತರು ನೀವೇನಂದರೆ ಈ ಸಾವಯವ ಗೊಬ್ಬರವನ್ನು ಬಳಸಬೇಕು, ಅದ್ರ ಜೊತೆಗೆ ಜೈವಿಕ ಗೊಬ್ಬರವನ್ನು ಬಳಸಬೇಕು. ಇನ್ನೊಂದು ದ್ರವರೂಪದ ಗೊಬ್ಬರವನ್ನು ಸಹ ಬಳಸಂತ ಹೇಳ್ತೇವೆ, ಜೀವಾಮೃತ ತಯಾರು ಮಾಡಿಕೊಂಡು, ಅದು ಭಾಳ ಇಂಪಾರ್ಟೆಂಟು. ಸೊ ಇದನ್ನು ಯೂಸ್ ಮಾಡ್ಬೋದು. ಸೊ ಈ ಥರ ನಾವು ರೈತರು ಏನಂತಂದರೆ ಈ ಒಂದು ಅಡಿಕೆಗೆ ರಾಸಾಯನಿಕ ಗೊಬ್ಬರ ಜೊತೆಗೆ ಈ ಒಂದು ಸಾವಯವ ಗೊಬ್ಬರವನ್ನು ಬಳಸ್ಕೊಂಡ್ರೆ ನಾವು ಹೆಚ್ಚಿನ ಇಳುವರಿ ಜೊತೆಗೆ ಒಂದು ಈ ಅಡಿಕೆ ಬೆಳೆನ ದೀರ್ಘಾವಧಿಯಾಗಿ ನಾವು ಏನಂತಂದ್ರೆ ಬೆಳೆಸಬಹುದು ಮತ್ತು ಹೆಚ್ಚಿನ ಇಳುವರಿನ ಪಡ್ಕೋಬೋದು ಅಂತ ಹೇಳ್ತಾ, ಮತ್ತು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ಒಂದು ನನ್ನ ಮೊಬೈಲ್ ನಂಬರಿಗೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಜೀರೋ ಆರು ಒಂಬತ್ತು ಎರಡು ಏಳು ನಾಲ್ಕಕ್ಕೆ ನೀವು ಸಂಪರ್ಕ ಮಾಡ್ಬೋದು. ನಮಸ್ಕಾರ, ಧನ್ಯವಾದಗಳು.
ಇದುವರೆಗೆ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ Keladi Shivappa Nayak ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಾಜೆಕ್ಟ್ವದ ಅಡಿಯಲ್ಲಿ ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಕೃಷಿ ಮತ್ತು ಕೃಷಿ ಅವಲಂಬಿತ ವಿಷಯಗಳ ಜ್ಞಾನ ತುಂಬುವುದಕ್ಕಾಗಿಯೇ ಇರುವ ವಿಶೇಷ ಕಾರ್ಯಕ್ರಮ UAHS ನೇಗಿಲ ಮಿಡಿತ.